ಸುಸ್ತಾಗುತ್ತೆ. ಯಪ್ಪ, ನಮ್ದಾಕಪ್ಪ, ಜಲ್ದಿ ಜಲ್ದಿ ಪುಣ್ಯಾತ್ಮ ಬಾಯ್ ಆತಪ್ಪ. ಅಪ್ಪ ಪುಣ್ಯಾತ್ಮ ತಿಮ್ಮನ ಆಡ್ದಂಗೆ ಆಡ್ತಾ ಇದ್ದೀನಿ ನಾನು. ಆ ಕಡೆ ಈ ಕಡೆ ಒದ್ದಾಡ್ಕೊಂಡು ಸುಸ್ತಾಗಿ ಆಗಲ್ಲ ನನ್ನ ಕೈಲಿ. ಸುಮ್ಮನೆ ನೋಡಿ, ಅವೆಲ್ಲ ಕಂಬ ನಿಂತಿದ್ದೀನಿ, ಅವೆಲ್ಲ ಎಡಪೈ ಬಿಟ್ಕೊಂಡು ತೋಳೆಲ್ಲ ಮಡ್ಚ್ಕೊಂಡು ಏನೋ ಅಲ್ಲ ಮೂಟೆ ಎಲ್ಲ ನಾನೇ ಎತ್ತಾಕ್ಬಿಡಂಗೆ. ಅದು ಆಲ್ರೆಡಿ ಅಲ್ಲಿ ಮಿಲ್ಲಲ್ಲೇ ಲೋಡಾಗಿತ್ತು. ಆತ ಪಾಪ ಯಾರೇನೊಬ್ಬ ಬಂದಿದ್ದ ಅವನು. ಅವನೊಂದು ಒಂದು 20-30 ಮೂಟೆ ಚಿಲ್ಲರೆ ಐಟಮ್ನ ಒಂದು 20 ಮೂಟೆ ಅನ್ಲೋಡ್ ಮಾಡಿ, ಒಂದು 20 ಮೂಟೆ ಲೋಡ್ ಮಾಡಿ. ನಾನು ಬರೋದು ಮ್ಯಾಲಿಂದ ನೋಡಿ, ಅವ್ನು ತಂದಾಕದ್ನ ಎತ್ತಾಕತ್ತಿಗೆ ಸುಸ್ತಾಗೋದೆ ನಾನು. ಇನ್ನ ಫುಲ್ ಗಾಡಿ ಏನಾದ್ರು ನಾನೇ ಲೋಡ್ ಮಾಡ್ಬಿಟ್ಟಿದ್ರೆ ಶಕ್ತಿಮಾನ್ ಚಡ್ಡಿ ಹೋಗಿರೋದು ಹಂಗೆ ನಮ್ದು. ನೋಡಿ, ಅವೆಲ್ಲ ಹೆಂಗೆ ನಿಂತಿದ್ದೀನಿ, ತಟಾಡ್ತಾ ಇದ್ದೀನಿ ನಾನು. ಆ ಬಿಸಿಲು ಬರಬೇಕು, ಓ ನನ್ನ ಕೈಲಿ ಆಗ್ಲಿಲ್ಲ ಹಂಗನೋ ನನ್ನ ಕೈಲಿ ಆಗೆಲ್ಲ. ಅದು ತಲೆ ತಲೆ ಗೊಚ್ಚ ಸುಸ್ತಾಗಿ ಕೂತ್ಕೊ ಐತಿಲ್ಲ. ಏನದೆಲ್ಲ 1 ಕೆಜಿ 2 ಕೆಜಿನಾ ಇಲ್ಲ ಮೂಟೆ ಮೂಟೆನಾ? ಮೂಟೆ ಮೂಟೆನಾ? ಅವಲಕ್ಕಿ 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 ಅವಲಕ್ಕಿನಂತ ಕಡಲೆ ಬೀಜ ಅವಲಕ್ಕಿ ಎಲ್ಲ ಕಡಲೆ ಬೀಜ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ. ಸುಸ್ತಾಗ್ಬಿಟ್ಟಿದಲ್ಲ ಅದಕ್ಕೆ. ಸತಿ ನೋಡಿ, ನನ್ನ ಬೆಂಗಳೂರಲ್ಲಿ ನೆನದ್ದು ಇವತ್ತು ಇಲ್ಲಿ ಕೂತ್ಕೊಂಡು ನೆನಗ್ತಾ ಇದ್ದೀನಿ. ಬಾರಪ್ಪ, ಜಲ್ದಿ ಜಲ್ದಿ ಲೋಡ್ ಮಾಡಪ್ಪ. ನಮ್ಮಪ್ಪ ನನ್ನ ಸೇರ್ ಸಾಯ್ಸಾಕ್ತಾ ಇದೆಯಲ್ಲಪ್ಪ. ಬಾಡಿಗೆ ಬಾಡಿಗೆ ಸುಸ್ತಾಗೋಯ್ತು ಅಮ್ಮಪ್ಪ. ಇನ್ನ ಎಷ್ಟೈತಪ್ಪ? ಆ ಥರಪ್ಪ ಹೆಚ್ಚಿಲ್ಲ ಆಯ್ತಪ್ಪ, ಹೆಚ್ಚಿಲ್ಲ ಆಯ್ತಿನ್ನ. ಎತ್ತೀನ ಹೋದ? ಹಾ, ತೀನ್ ಹೋದ. ನಾನು ಕನ್ನಡದಲ್ಲಿ, ನೀನು ಹಿಂದಿಲಿ, ಸಕ್ಕತ್ತಾಗೈತೆ ಆ ಕಾಂಬಿನೇಷನ್. ಎತ್ತೀನ ಹೋದ? ಹಾ, ಇನ್ನ ಎಷ್ಟೈತೆ? ಹೂವ. ಹಾ, 3 ಹೂವ. ಅದು 3 ಹೂವ, ಇದು 3 ಹೂವ, ನಾನು ನೀನು ಹೂವ. ಏನ್ ಭಾಷೆ? ಹೂವ ಅಂತ 4 ಹೂವ ಅಂತ ಅವನಪ್ಪ ಇವನು. ಯಾವ 4 ಹೂವನೋ ಯಾವ 3 ಹೂವನೋ ಇದೆಲ್ಲ ಇದು ಹೂವ ಹೂವ. ಸ್ನೇಹಿತರೆ ನೋಡಿ, ಲಾಂಗ್ ಬಾಡಿಗೆ ಹೊಡೆದ್ರೆ ಹೆಂಗೆ, ಲೋಕಲ್ ಬಾಡಿಗೆ ಹೊಡೆದ್ರೆ ಹೆಂಗೆ ಅಂತ ಒತ್ತಲ್ಲಿ ಬಾಡಿಗೆ ಬಿಟ್ರು. ತರ್ಲಿಕ್ಕೆ ಎಷ್ಟೊಂದು ಹೋರಾಟ ಗುರು. ಇಂತೆಲ್ಲ ಹಾಕಿದಪ್ಪ, ಇಂತೆಲ್ಲ ಯಾವುದು ಬೇರೆ ಹೂವು ತನ್ನಲ್ಲಪ್ಪ. ನನಗೆ ಸರಿಯಾಗಿ ನಿನ್ನ ಭಾಷೆ ಅರ್ಥ. ಓಕೆ ಆಯ್ತು, ನಿನಗೆ ಕನ್ನಡ ಬಂದ್ಬಿಟ್ಟಿದ್ರೆ ಚೆನ್ನಾಗಿರೋದು. ಊರಿಂದ ಆಚೆ ಬಿಟ್ಬಿಡ, ನಾಚಿಕೆ ಇಲ್ಲ ಏನ್ಬಿಟ್ಟ. ಹಾಂ, ಚಾರ್ಜ್ ಆಗ್ತಾ ಇಲ್ಲ, ನೀವು ಬಿಡ್ತಾ ಇಲ್ಲ. ಆಗ್ತಾ ಇದ್ದಾ? ಖಂಡಿತ ನಿನಗೆ ಕೊಡ್ತೀನಿ, ನಿನಗೆ ಚಾನ್ಸ್ ಕೊಡ್ತೀನಿ. ನನ್ನನ್ನು ತಿರುಗಿ ನೋಡ್ಬಿಟ್ಟು ನಗ್ತಾನಾತ. ಆ ಕಡೆ ಹೋಗ್ತಾನೆ ಹುಡುಗ ನೋಡು, ಬಿಡಿಸ್ತಾನೆ. ದಾರಿ ಇಲ್ಲ, ಇರೋದೇ ಅದೇ.
ಹಾ ಹೇಳು, ಸಬ್ಸ್ಕ್ರೈಬ್ ಮಾಡು ನಿಮ್ಮೂರಿಗೆ. ಯಾವ ನಿಂದ ಯಾವ ಸಬ್ಸ್ಕ್ರೈಬ್ ಮಾಡು. ಮಳ್ಳೂರು ಸರ್ಕಲ್ ಒಂದು ರೌಂಡು ಫುಲ್ ಖಾಲಿ ಖಾಲಿಯಲ್ಲಿ ಯಾರೂ ಇಲ್ಲ, ಎಂಟಿ ರೋಡು. ಹಾ ನಾಗೋಲಿ ಕಣಪ್ಪ, ನಾಗೋಲಿ ಇದು. ಹಾ ನಾಗೋಲಿ ನೋಡಿ, ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಬಿಆರ್ ಹಂಗೆ ಮಲಿಕಾಬಿಟ್ಟ. ಮಲಿಗುಣ ನಾಟಕ ಆಡ್ತಾವನು ಅನ್ನೋದು ನನಗೆ ಒಂದು ದುಡ್ಡು. ನನಗೆ ಮನ್ಸಲ್ಲಿ ಮಲ ತಡೆಯೋಗ್ತಲ್ಲ. ಮೆತ್ತಾಯಿ ನಿನ್ನ ಕುಣಗಲ್ ಬ್ರಿಡ್ಜ್ ಮೇಲೆ ಹೋಗ್ತಾ ಹಂಗೇನೆ ಕಲ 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 ಅನ್ಕೊಂಡು ಕೆರೆ ಎಲ್ಲ ಒಂದು ವಿಡಿಯೋ ಮಾಡ್ಕೊಂಡು ನೋಡಿ, ಹಿಂದಿದ್ದ ಕುಂದಲ್ ಕೆರೆ. ಆ ಬಿಆರ್ ಅನ್ನ ಪಕ್ಕದಲ್ಲಿ ಕುಂದಿಸ್ಕೊಂಡು ಅವನು ನೋಡ್ತಾನೆ, ನಾನು ನೋಡ್ತಾ ಇದ್ದೀನಿ ಕೆರೆನ. ಸಣ್ಣ ಗಾಳಿ ಬೀಸ್ತೈತೆ, ಅವನಿಗೆ ನಿದ್ದೆಗಣ್ಣು ಗೆಲ್ಬಿಟ್ಟು ಕುಣಗಲ್ ಕೆರೆ ಏನ್ ಹಿಂಗೈತೆ ಅಂತ ನೋಡ್ಕೊಂಡು ನಮ್ದೊಂದು ಗಣೇಶ ಸ್ಟೈಲಾಗಿ ನೋಡ್ತಾನು. ಅದೇ ಬರೇ ಎಲ್ಲಿ ನಿಮ್ಮನವರು? ಅರುಣ್ ಐಸ್ ಕ್ರೀಮ್ ಎಲ್ಲಾಯ್ತಪ್ಪ? ಅರುಣ್ ಐಸ್ ಕ್ರೀಮ್ ಜಲ್ದಿ ಬರ್ರಪ್ಪ ತಂದೆ. ಎಲ್ದಪ್ಪ ಅರುಣ್ ಐಸ್ ಕ್ರೀಮ್? ಚಂದನ್ ದೇವು ಭರತ್ ಭರತ ನಮ್ ಭರತ್ ಅಂತ ಊರಿಗೆ ಯಾರ ಹರಿಯಾಣ ಹೇಳ್ತೀನಿ ಹೋಗ್ಬೋದಾ? ಹಿಂಸೆ ಅನ್ಸಲ್ವಾ ನಿಮ್ಗೆ? ಜೀವನದಲ್ಲೇ ಹಿಂಸೆ ಇಲ್ಲ, ನಾನ್ಗೇನು ಹಿಂಸೆ ಇಲ್ಲ. ಆಮೇಲೆ ನಂಬಿಕೆ ಮಡಿಕೊಂಡ್ಬಿಟ್ಟಿದೀವಣ್ಣ. ಹಾ ಜಾಲ ಹಾಕಂದ್ಮೇಲೆ ನಂಬಿಕೆ ಆಗಿರೋದು, ನಿನ್ನೆ ನಂಬಿಕೆ ಮಡಗಿದೀವಿ. ಕಿತ್ತಪ್ಪ ಆಯ್ತಪ್ಪ, ಕರ್ಕೊಂಡು ಹೋಗ್ತೀನಿ ಬಾರಪ್ಪ ಸೇಫಾಗೆ. ಸಂಜೆ ಟೈಮ್ ಬ್ರಿಡ್ಜ್ ನೋಡಿ ಆಕಾಶ ಎಲ್ಲ ಹೆಂಗ್ ಕಾಣಿಸ್ತದೆ, ಬ್ಲೂ ಕಲರ್ ಆಗಿ ಕಲ ಕಲ ಕಲರ್. ನಾ ವಿಡಿಯೋ ಮಾಡಿದ ತಕ್ಷಣ ಅನ್ಲೋಡಿಂಗ್ ಪಾಯಿಂಟಿಗೆ ಟಿಶ್ಯೂಮ್ ಅಂತ ಬಂದಿತ್ತೆ, ಶೂಟ್ ಮಾಡಿ ಬನ್ನಿ. ಇವಾಗ ಅನ್ಲೋಡ್ ಮಾಡೋ ಇಷ್ಟ ಇಲ್ಲ ನೋಡಿರೋದು. ಇವಾಗ 2013 14 ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಮಾಡ್ತಿ, 2024ರಲ್ಲಿ ಮತ್ತೆ ಲೋಡಿಂಗ್ ಅನ್ಲೋಡ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಎತ್ಕೊಡ್ತಾ ಇದ್ದ, ಎತ್ಕೊಂಡು ಹೋಯ್ತಾ ಇದ್ದ. ಅವಾಗ ಜ್ಞಾಪನ ಇದ್ದ ನಾನು, ಏನು ಮಾಡ್ದ ನಾವು ಜೀವನದಲ್ಲಿ ಅಂತ. ಅವ್ರಿಗ ಪಾಪ ಹಣ ಬಾ ನಾ ಜಲ್ದಿ ಜಲ್ದಿ ಅಂದ. ನಾನು ನಡಪ್ಪ ಜಲ್ದಿ ಜಲ್ದಿ ಎತ್ಕೊಂಡು ಅಂದ. ಏನು ಅವ್ನು ನೋಡು ಸೊಂಟ ಬಡ್ಕಂತಾನೆ ಹಂಗೇನೆ, ಸೊಂಟನ ಹಂಗೇನೆ ಕೈಯಲ್ಲಿ ಆಯ್ತಾ. ಬಿಹಾರೇನು ನಾನು ಇಬ್ರು ಸೇರ್ಕೊಂಡು ಜಲ್ದಿ ಜಲ್ದಿ ಅನ್ಲೋಡ್ ಮಾಡೋಣ ಅಂತ ಇಬ್ರು ಹಿಂದೆ ಮುಂದೆ ಫಾಸ್ಟು ಹಂಗೆ. ಏನು ಇವಾಗ ಏನು ಓಡಾಡಿದ ತಕ್ಷಣ ಏನು ನಾಲ್ಕು ನಾಲ್ಕು ಎತ್ಕೊಂಡೋಗ್ತೀನಿ ಅನ್ಕಂಡೆ. ಎತ್ಕೊಂಡೋಗಿದ್ದೆ ಒಂದೊಂದೇ. ನಾನು ಸುಸ್ತಾಗೋದ ನಾನು. ಆಮೇಲೆ ಇನ್ನೊಂದು ಸೇತಿ ಬಂತು, ನಿಧಾನಕ್ಕೆ ನಗ ತಡೆಯೋಕೆ ಆಗ್ಲಿಲ್ಲ. ಅಲ್ಲಿ ನೋಡ್ಬೇಕು ನನ್ನ ಅವಸ್ಥೆ, ಹೇಳ್ಕೊಳಕ್ಕೂ ಆಯ್ತಲ್ಲ, ಬಿಡೋಕ್ಕೂ ಆಗ್ತಲ್ಲ. ಹಾಗೆ ತುಂಬ ವರ್ಷ ಆಗಿತ್ತು ನಾನು ಅನ್ಲೋಡಿಂಗ್ ಎಲ್ಲ ಮಾಡಿ. ಇವಾಗ ಡಿಪಾರ್ಟ್ಮೆಂಟಿಗೆ ಬಂದು ಮತ್ತೆ ಅನ್ಲೋಡ್ ಬೆಂದ್ಮೇಲೆ ಮೂಟ ಬೇಕಾದ್ರೆ ಕಷ್ಟ ಗೊತ್ತಾಯ್ತದ. ಹಳೆ ಜೀವನ ಎಲ್ಲ ಮೆಲ್ಕ್ ಹಾಕೊಂಡು ಸೊಂಟದ ಮೇಲೆ ಕೈ ಇಕ್ಕೊಂಡು ಆತ ನೋಡಿದ್ರೆ ಕ್ಯಾಮ್ರಾನೇ ಕೈ ತೋರಿಸ್ತಾನೆ, ಕ್ಯಾಮ್ರಾ ಬಿಟ್ಟು ಹೋದ ಐಡಿಯಾನೇ ಇಲ್ಲ ಆತನಿಗೆ. ಸರಿ ಆಯ್ತಪ್ಪ, ಏನಂದ್ರೆ ಕ್ಯಾಮ್ರಾ ವಿಡಿಯೋ ಮಾಡ್ತಾ ಇದ್ದಿಲ್ಲ ನಾನು. ಹ್ಞೂ ಕಣಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂದೆ. ತಲೆ ಮೇಲೆ ಎತ್ತಿದ್ದ ನಾ ಸುಸ್ತಿಗೂ ಏನಿಲ್ಲ ನನಗೆ, ಹಂಗೆ ತಲೆ ತಿರ್ಗೋಗ್ಬಿಡ್ತು. ನೋಡ ಕ್ಯಾಮ್ರಾ ಬಿಟ್ಟು ಹೋದ ಐಡಿಯಾನೇ ಇಲ್ಲ ಆಯ್ತು ನಿಗೆ. ಕ್ಯಾಮ್ರಾನೇ ಗುರಾಯಿಸ್ಕೊಂಡಿದ್ ಬಿಡೋಣ ಅಂತ. ನಾನು ಏನು ಹಿಂಗೆ ಗುರಾಯಿಸ್ತಾನೆ ಅಂತ ನೋಡಿದ್ರೆ ಕ್ಯಾಮ್ರಾ ನೋಡ್ತಾನೆ. ನಾವತ್ತ ಮೆತ್ತಗೆ ಸುಸ್ತಾಗಿ ಓಡಾಡ್ತಾ ಇದ್ದ ನಾವು ಮೂಟೆ ಹತ್ಕೊಂಡು. ನಾನು ಅಭಿಯಾರೇನೋ ಇದನ್ ಕೆನ್ನೆ ಮುಟ್ಟಿ ಏನೋ ನೋಡ್ದಾನೆ, ಕ್ಯಾಮ್ರಾ ನೋಡ್ತಾನೆ. ನೋಡ್ಕೊಂಡು ನಿಂತ್ಕೊಳಪ್ಪ ಹಂಗೆ ಮೇಲ್ಗಡೆ ಕ್ಯಾಮ್ರಾ ಅಂತೂ ಬಿಟ್ಟೋಗ್ನಿಲ್ಲ ಆತ. ನೋಡಿದ್ದಾನೆ ಕ್ಯಾಮ್ರಾ ತಲನ್ನೇ. ನಮ್ದು ಗಾಡಿ ಜಲ್ದಿ ಜಲ್ದಿ ಖಾಲಿ ಆಗ್ಲಿ ಅಂತ ನಾವು ಹಳೆದೆಲ್ಲ ಗ್ಯಾಪಿಸ್ಕೊಂಡೆ. ಹಾಂ ಮಕಾಯ್ಕ್ ಬಿಡ ಆತ. ಮಕಾಯ್ಕು ಅಂತ ಸುಮ್ಮನೆ ನೋಡ್ತಾ ಗುರಾಯಿಸ್ಕೊಂಡೆ. ಯಾರ ಯಜಮಾನ ಬರೋದು ಗಾಡಿ ಹಂಗ್ ಆಯ್ತಲ್ಲಪ್ಪ, ಸುಸ್ತಾಗೋರತ್ತ ನಾವು. ದೇವಾ, ಹಾಂ ದೇವಾ ದೇವಾ, ಖಾಲಿ ಆಯ್ತು ಗಾಡಿ. ತೋ ಫೋನ್ ಆಯ್ತು ಖಾಲ, ಫೋನ್ ಆಯ್ತು ತಿನ್ನ ಫೋನ್ ಆಯ್ತು.